ನಮಸ್ಕಾರ. ಮನೆ ಮುಂದೆ ಈ ಮೂರು ಗಿಡಗಳು ಒಂದು ಪಾಟುಗಳಲ್ಲಿ ಬೆಳೆಸಿ. ಈ ಗಿಡ ಯಾವುದಪ್ಪ ಅಂದರೆ, ಮೊದಲೇದು ಸ್ನೇಕ್ ಪ್ಲ್ಯಾಂಟ್ ಅಂತ. ಸ್ನೇಕ್ ಪ್ಲ್ಯಾಂಟ್ ಅಂತ ಹಸಿರು ಕಲರು, ಹಾವಿನ ಥರ ಇರುತ್ತೆ ಗಿಡ, ಹಾವಿನ ಥರ ಇರುತ್ತೆ ಗಿಡ. ಇದಕ್ಕೆ ಸ್ನೇಕ್ ಪ್ಲ್ಯಾಂಟ್ ಅಂತ ಕರಿತೀವಿ. ಎರಡನೇದು ಮನಿ ಪ್ಲ್ಯಾಂಟ್. ಮೂರನೇದು ತುಳಸಿ ಗಿಡನ ಮನೆ ಮುಂದೆ ಕಂಪಲ್ಸರಿ ಬೆಳೆಸಿ. ಬೆಳೆಸ್ಬಿಟ್ಟು ಪ್ರತಿದಿನ ಓಂ ರೀಂ ಶ್ರೀಂ ಸರ್ವ ಧನ ವಶೀಕರಣ, ಓಂ ರೀಂ ಶ್ರೀಂ ಸರ್ವ ಧನ ವಶೀಕರಣ ಅಂತ ಆ ಮೂರು ಗಿಡದ ಮುಂದೆ ಈ ಮಂತ್ರನ ಪಠಣೆ ಮಾಡ್ತಾ ಬನ್ನಿ. ಅನ್ಲಿಮಿಟೆಡ್, ನಿಮಗೆ ಎಷ್ಟಾಗುತ್ತೋ ಅಷ್ಟು. ಇದಕ್ಕೇನು ಟೈಮಿಂಗ್ಸ್ ಏನಿಲ್ಲ, ಇದೇ ಟೈಮಿಂಗ್ಸು ಅದೇ ಟೈಮಿಂಗ್ಸ್ ಏನಿಲ್ಲ. ರೀಮ್ ಅಂದರೆ ಇಲ್ಲಿ ಹರಿವಿಷ್ಣು ಅಂತ ಆಗುತ್ತೆ. ಶ್ರೀಮ್ ಅಂದರೆ ಇಲ್ಲಿ ಲಕ್ಷ್ಮೀದೇವಿ. ಸರ್ವಧನ ವಶೀಕರಣ, ಇದು ಪವರ್ಫುಲ್ ಮಂತ್ರ. ಈ ಗಿಡಗಳು ಅಷ್ಟೇ ತುಂಬ ಪವರ್ಫುಲ್ಲು ಗಿಡಗಳು ಇವೆಲ್ಲ. ಈ ಮೂರು ಗಿಡಗಳು ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತದ ಗಿಡಗಳು ಅಂತ ನಾವು ಶಾಸ್ತ್ರದಲ್ಲಿ ಹೇಳ್ತಾ ಹೋಗ್ತೀವಿ. ಯಾರ ಮನೆ ಮುಂದೆ ಸ್ನೇಕ್ ಪ್ಲ್ಯಾಂಟ್ ಹಾವಿನ ಥರ ಇರುತ್ತೆ, ಹಸಿರು ಹಾವಿರುತ್ತಲ್ಲ, ಹಾವಿನ ಒಂದು ಬಣ್ಣದ ರೂಪದಲ್ಲಿ ಇರುತ್ತೆ, ಹಸಿರು ಕಲರು, ಇದಕ್ಕೆ ಸ್ನೇಕ್ ಪ್ಲ್ಯಾಂಟ್ ಅಂತೀವಿ. ಎರಡನೇದು ಮನಿ ಪ್ಲ್ಯಾಂಟು, ಮೂರನೇದು ತುಳಸಿ ಗಿಡ. ಇದು ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪ ಸಂಕೇತದ ಗಿಡಗಳು ಅಂತೀವಿ. ಇದ್ರ ಮುಂದೆ ಈ ಮಂತ್ರ ಪ್ರತಿದಿನ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಮನೆಗೆ ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ, ಮನೆ ಏಳಿಗೆ ಅಭಿವೃದ್ಧಿಗಳಾಗುತ್ತೆ. ಇಟ್ಬಿಟ್ಟು ನೋಡಿ, ನಿಮಗೇ ಗೊತ್ತಾಗುತ್ತೆ ಖಂಡಿತವಾಗ್ಲೂ. ಮತ್ತು ಇನ್ನು ನಿಮ್ಮ ಒಂದು ಸೆಲ್ಫ್ ಎಫರ್ಟು, ಶ್ರಮ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ನೀವು ಮಾಡೋದು ಮಾಡಲೇಬೇಕು. ಇದು ತುಂಬ ಶ್ರೇಷ್ಠವಾದ ಮಂತ್ರ, ತುಂಬ ಶ್ರೇಷ್ಠವಾದ ಗಿಡ. ಮನೆ ಮುಂದೆ ಬೆಳೆಸಿ ಎಲ್ಲರೂ ಶ್ರೀಮಂತರಾಗ್ರಿ, ಎಲ್ರಿಗೂ ಲಕ್ಷ್ಮೀ ಪ್ರಾಪ್ತಿ ಆಗಲಿ, ಎಲ್ಲರ ಮನೆ ಏಳಿಗೆ ಅಭಿವೃದ್ಧಿ ಆಗಲಿ, ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರೂ ಶ್ರೀಮಂತರಾಗ್ರಿ. ಯಾಕಂದರೆ ಒಬ್ಬ ಮನುಷ್ಯ ಬದುಕೋದು ಅರವತ್ತರಿಂದ ಎಪ್ಪತ್ತು ವರ್ಷ, ಅಲ್ಲಿವರೆಗೂ ಮನುಷ್ಯ ಸುಖವಾಗಿ ಬಾಳಲಿ. ಕಲಿಯುಗ, ಈ ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ರಿ, ಬೆಳೆಸ್ಕೊಳ್ರಿ, ಕಾಪಾಡ್ಕೊಳ್ರಿ. ಆರೋಗ್ಯ ದುಡ್ಡು ಮಾತ್ರ ನಮ್ಮನ್ನು ಕಾಪಾಡುತ್ತೆ, ಮರಿಬೇಡಿ. ನಮಸ್ಕಾರ.